ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಒಂದು ಸಣ್ಣ Pencil ನಮ್ಗೆ ಅದೆಷ್ಟು ಪಾಠ ಕಲಿಸುತ್ತೆ ನೋಡಿ. ಉದಾಹರಣೆಗೆ ಆ Pencil ಇರುತ್ತಲ್ಲ, ಬಣ್ಣ ಬಣ್ಣದ Pencil, ಆ ಬಣ್ಣ ಬಣ್ಣದ Pencil ಹೊರ ಕವಚಕ್ಕಿಂತಲೂ ಒಳಗಡೆ ಲೆಡ್ ಇರುತ್ತಲ್ಲ, ಅದು ಬಹಳ ಮುಖ್ಯ ಅಲ್ವಾ? ಆ ಲೆಡ್ ಎಷ್ಟ್ ಚೆನ್ನಾಗಿ ಬರೆಯುತ್ತೆ, ಎಷ್ಟು ಸ್ಟ್ರಾಂಗ್ ಆಗಿದೆ ಅನ್ನೋದು ಮುಖ್ಯ. ಹಾಗೆ ನಮ್ ಜೀವನದಲ್ಲಿ ಬಾಹ್ಯ ಸೌಂದರ್ಯಕ್ಕಿಂತಲೂ ಒಳಗಡೆ ನಮ್ಮ ಅಂತಃಸತ್ವ ಏನಿದೆ, ಅಂತಃಶಕ್ತಿ ಏನಿದೆ, ನಮ್ಮ ಒಳ್ಳೆಯ ಗುಣಗಳೇನಿದೆ, ಅದು ಬಹಳ ಮುಖ್ಯ ಅಲ್ವಾ ಸ್ನೇಹಿತರೆ? ಹಾಗೆ ಎರಡನೇದು, Pencil ಬರಿತಾ ಇರ್ತೀವಲ್ಲ ನಾವು, ಏನನ್ನಾದ್ರೂ ಬರೆದ್ರೆ Pencil ನಲ್ಲಿ ಖಂಡಿತ ಅದನ್ನ ಅಳಿಸಿ ಮತ್ತೆ ಬರೆಯಬಹುದು ಅಂತ ಕಲ್ಸುತ್ತೆ ಅಲ್ವಾ? ಹಾಗೆ ಜೀವನದಲ್ಲಿ ನಾವೇನಾದ್ರೂ ತಪ್ಪು ಮಾಡಿದ್ರೆ ಖಂಡಿತ ಆ ತಪ್ಪನ್ನ ಅಳಿಸಿ ತಿದ್ಕೊಳ್ಳೋದಕ್ಕೆ ನಮಗೆ ಅವಕಾಶ ಸಿಕ್ಕೇ ಸಿಗುತ್ತೆ. ಆದ್ರಿಂದ ಆ ತಪ್ಪುಗಳು ಮಾಡಿದ್ರೆ ಅದರಲ್ಲೇ ಕೊರಗ್ತಾ ಇರೋದು ಬೇಡ, ಅದನ್ನ ತಿದ್ದೋದಕ್ಕೆ ಮತ್ತೆ ಅಳಿಸಿ ಮತ್ತೆ ಸರಿಯಾಗಿ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ. ಮೂರನೇದು, Pencil ನಾವು ಎಷ್ಟು ಶಾರ್ಪ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ಅದು ಬರೆಯುತ್ತೆ ಅಲ್ವಾ ಸ್ನೇಹಿತರೆ? ಶಾರ್ಪ್ ಮಾಡೋದು ಅಂದ್ರೆ ಅದನ್ನ ತಿಕ್ಕಿ ಉಜ್ಜಿ ಅಲ್ವಾ, ಅದರ ಹೊರಕವಚ ತೆಗೆದು ಅದಕ್ಕೆ ಹಿಂಸೆ ಕೊಡೋದೆ ಒಂಥರ. ಹಾಗೆ ಜೀವನದಲ್ಲಿ ನಾವು ಅದೆಷ್ಟು ಚಾಲೆಂಜಸ್ ಅನ್ನ ಫೇಸ್ ಮಾಡ್ತೀವಿ, ಎಷ್ಟು ಕಷ್ಟಗಳನ್ನ ಫೇಸ್ ಮಾಡ್ತೀವಿ, ಜೀವನದಲ್ಲಿ ಎಷ್ಟು ಕಷ್ಟಪಡ್ತೀವಿ, ಅಷ್ಟೇ ಶಾರ್ಪು ಆಗ್ತೀವಿ, ಅಷ್ಟೇ ಒಳ್ಳೆಯ ವ್ಯಕ್ತಿತ್ವವನ್ನು ಕೂಡ ಹೊಂದುತ್ತೀವಿ ಅಲ್ವಾ ಸ್ನೇಹಿತರೆ? ಕೊನೆಯದಾಗಿ, Pencil ತಾನು ಏನ್ ಬರೆಯುತ್ತೆ ಅದು ತನ್ನನ್ನು ಹಿಡ್ಕೊಂಡಿರೋ ಕೈ ಮೇಲೆ ಡಿಪೆಂಡ್ ಆಗುತ್ತಲ್ಲ. ಯಾವುದೋ ಕೈ ಆ Pencil ಅನ್ನು ಹಿಡಿದು ಆ ಕೈ ಏನ್ ಬರಿಬೇಕು ಅನ್ಸುತ್ತೋ ಅದನ್ನೇ Pencil ಬರೆಯುತ್ತೆ. ಹಾಗೆ ನಾವೆಲ್ಲರೂ ಕೂಡ ಆ ದೇವರ ಕೈನಲ್ಲಿದ್ದೀವಿ. ಆ ದೇವರ ಕೈ ನಮ್ಮ ಕೈಲಿ ಏನೇನ್ ಬರ್ಸ್ಬೇಕು ಅನ್ಸುತ್ತೋ, ಏನೇನ್ ಆಟ ಆಡಿಸ್ಬೇಕು ಅನ್ನುತ್ತೋ ಹಾಗೆ ಆಟ ಆಡುತ್ತೆ. ನಮ್ಮ ಸ್ವತಂತ್ರ ಏನು ಇಲ್ಲ ಅಂತ ಅನ್ಕೊಂಡ್ಬಿಟ್ರೆ ಎಷ್ಟು ಸಮಾಧಾನವಾಗಿರ್ತೀವಲ್ವಾ ಸ್ನೇಹಿತರೆ, ಅಲ್ವಾ? ಅದನ್ನ ನೆಕ್ಸ್ಟ್ Pencil ನೋಡಿದಾಗ ಈ ಎಲ್ಲ ಪಾಸಿಟಿವ್ ಥಾಟ್ಸ್ನು ಇಟ್ಕೊಂಡು ಸಂತೋಷವಾಗಿರೋಣ ಅಲ್ವಾ? Thank you so much for listening. Thank.